ಕಬಡ್ಡಿ ಆಟದಲ್ಲಿ ಕಾಮೆಂಟ್ರಿ ಕಮಾಲ್ ಮಾಡಿದ ಸೋಮು ಮೇಖಳಿಗೆ ರಾಜ್ಯ ಪ್ರಶಸ್ತಿ. ಬೆಂಗಳೂರು: ವಿಶ್ವ ಕನ್ನಡ ಪರಿಷತ್ ರಿಜಿಸ್ಟರ್ ಬೆಂಗಳೂರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಸಮಾಜ ಕಲ್ಯಾಣ ಸಂಸ್ಥೆ ಬೆಂಗಳೂರಿನಲ್ಲಿ ನಡೆದ ಪ್ರತಿಷ್ಠಿತ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮದ ಯುವಕ ಸೋಮು ಮೇಖಳಿ ಅವರಿಗೆ ರಾಜ್ಯಮಟ್ಟದ ಸುವರ್ಣ ಕರ್ನಾಟಕ ಕ್ರೀಡಾ ವೀಕ್ಷಕ ವಿವರಣೆ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಬಡ್ಡಿ ಕ್ಷೇತ್ರದಲ್ಲಿ ಅವರ ಗಮನಾರ್ಹ ಸಾಧನೆಯನ್ನು ಗುರುತಿಸಲಾಗಿದ್ದು, ವಿಶೇಷವಾಗಿ ಉತ್ತರ ಕರ್ನಾಟಕದ ಸಾವಿರಾರು ಜನರ ಮನಗೆದ್ದಿರುವ ಅವರ ಆಕರ್ಷಕ ವಿವರಣೆಗೆ ಮನ್ನಣೆ ದೊರೆತಿದೆ. ಸೋಮ ಭಜಂತ್ರಿ ಮೇಕಳಿ ಗ್ರಾಮದ ಬಡ ಕುಟುಂಬದಲ್ಲಿ ಜನಿಸಿದ ಯುವಕರಾಗಿ 2014ರಲ್ಲಿ ತಮ್ಮ ಊರಿನಲ್ಲಿ ನ್ಯೂ ಸ್ಪೋರ್ಟ್ಸ್ ಕ್ಲಬ್ ಮೇಕಳಿ ಎಂಬ ಕಬಡ್ಡಿ ತಂಡವನ್ನು ರಚಿಸಿ ಆಟವನ್ನು ಪ್ರಾರಂಭಿಸಿದರು. ಸ್ಥಳೀಯ ಮಟ್ಟದಲ್ಲಿ ಆರಂಭವಾದ ಈ ಪಯಣ ಇಂದು ಅವರನ್ನು ಉತ್ತರ ಕರ್ನಾಟಕದ ಕಬಡ್ಡಿ ಕನ್ನಡ ವೀಕ್ಷಕ ವಿವರಣೆಗಾರರಾಗಿ ಪ್ರಸಿದ್ಧರನ್ನಾಗಿ ಮಾಡಿದೆ. ಕಳೆದ ಕೆಲವು ವರ್ಷಗಳಲ್ಲಿ 300ಕ್ಕೂ ಹೆಚ್ಚು ಕಬಡ್ಡಿ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿ ಜನರ ಬಾಯಲ್ಲಿ ಸೋಮು ಮೇಖಳಿ ಎಂದು ಗುರುತಿಸಿಕೊಂಡಿದ್ದಾರೆ. ರಾಜ್ಯದ ವಿವಿಧ ಪ್ರತಿಭೆಗಳನ್ನು ಗುರುತಿಸಿ ಅವರ ಸಾಧನೆಗೆ ಪುರಸ್ಕಾರ ನೀಡುವ ಈ ಸಮಾರಂಭದಲ್ಲಿ ಸಮಾಜ ಕಲ್ಯಾಣ ಸಂಸ್ಥೆ ಬೆಂಗಳೂರಿನ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಕಿಡದಾಳ್ ಅವರು ಸೋಮು ಮೇಖಳಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಕಾರ್ಯಕ್ರಮದ ಕೇಂದ್ರ ರೂವಾರಿಯಾಗಿ ರಾಜ್ಯದ ಹಲವಾರು ಪ್ರತಿಭೆಗಳನ್ನು ಗುರುತಿಸಿ ಅವರ ಕೊಡುಗೆಗೆ ಮನ್ನಣೆ ನೀಡುವಲ್ಲಿ ಮುಂಚೂಣಿಯಲ್ಲಿರುವ ಸಕಲ ಕಲಾವಲ್ಲಭ ಶ್ರೀ ಸುರೇಶ್ ವಾಘಮೋಡೆ ಅವರಿಗೆ ನಮ್ಮ ವಾಹಿನಿಯ ವತಿಯಿಂದ ಧನ್ಯವಾದಗಳು. ಸೋಮು ಮೇಕಳಿಯವರ ಸಣ್ಣ ಗ್ರಾಮದಿಂದ ಉತ್ತರ ಕರ್ನಾಟಕದ ಜನಪ್ರಿಯ ವ್ಯಕ್ತಿಯಾಗಿ ಬೆಳೆದ ಪಯಣವು ಶ್ರಮ ಮತ್ತು ಉತ್ಸಾಹಕ್ಕೆ ಸಾಕ್ಷಿಯಾಗಿದೆ. ಅವರ ವಿವರಣೆಯ ಮೂಲಕ ಜನರೊಂದಿಗೆ ಸಂಪರ್ಕ ಸಾಧಿಸುವ ಸಾಮರ್ಥ್ಯವು ಕಬಡ್ಡಿ ಕ್ರೀಡೆಯನ್ನು ಉನ್ನತೀಕರಿಸಿದ್ದು ಮಾತ್ರವಲ್ಲದೆ ಅವರ ಸಮುದಾಯಕ್ಕೆ ಮತ್ತು ಮೇಕಳಿ ಗ್ರಾಮಕ್ಕೆ ಹೆಮ್ಮೆ ತಂದಿದೆ.